Hi friends, welcome to my channel. Friends, ಇವತ್ತು gandhi bazar ಲ್ಲಿ ಇರುವಂಥ ಫೇಮಸ್ vidyarthi bhavan hotel ಗೆ ಬಂದಿದ್ದೀವಿ. ನಿಮಗೆ ಗೊತ್ತು ಇಲ್ಲಿ ಮಸಾಲೆ ದೋಸೆ ತುಂಬ ಫೇಮಸ್ಸು ಅಂತ. ಈ ಹೋಟೆಲು 1943 ಅಂತ ಇರುವಂಥ ಹೋಟೆಲು. ಮಸಾಲೆ ದೋಸೆ ಇಲ್ಲಿ ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀವಿ. ವಿದ್ಯಾರ್ಥಿ ಭವನ್ ಹೋಟೆಲ್ಗೆ ನಾನು ತುಂಬ ಸತಿ ಬಂದಿದ್ದೀನಿ, ಬಟ್ ವಿಡಿಯೋ ಮಾಡ್ತಾ ಇರೋದು ಇವತ್ತೇ ಫಸ್ಟು ನಿಮಗೋಸ್ಕರ. ಬನ್ನಿ, ವಿದ್ಯಾರ್ಥಿ ಭವನಲ್ಲಿ ಮಸಾಲೆ ದೋಸೆ ಜೊತೆಗೆ ಬೇರೆ ಏನೇನು ಸಿಗುತ್ತೆ ಅಂತ ಎಲ್ಲ ಟೇಸ್ಟ್ ಮಾಡೋಣ ಇವತ್ತು. ಫಸ್ಟು ಪೂರಿ ತೊಗೊಂಡಿದ್ದೀನಿ. ಸಿಂಗಲ್ ಪೂರಿ ಕೂಡ ಕೊಡ್ತಾರೆ ಇಲ್ಲಿ. ನೋಡಿ, ಸಿಂಗಲ್ ಪೂರಿನೂ ಎಷ್ಟು ದೊಡ್ಡದಾಗಿದೆ. ಇವಾಗ ಪೂರಿ ಟೇಸ್ಟ್ ಮಾಡೋಣ. ಪೂರಿನೂ ಅಷ್ಟೇ ನೋಡಿ, ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ಇಲ್ಲಿ ವಿದ್ಯಾರ್ಥಿ ಭವನ್ ಸ್ಪೆಷಾಲಿಟಿ ಏನು ಅಂದರೆ ಚಟ್ನಿ ಪಕ್ಕಕ್ಕೆ ಹಾಕ್ಬಿಡ್ತಾರೆ, ಆದರೂ ಪರವಾಗಿಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ವಿದ್ಯಾರ್ಥಿ ಭವನಲ್ಲಿ ಹೆಂಗೆ ಕೊಟ್ಟರು ಟೇಸ್ಟ್ ಮಾಡ್ಬೋದು, ತಿನ್ಬೋದು. ನೋಡಿ, ಮುರಿತಾ ಇದ್ದಂಗೆ ಫುಲ್ಲು ಎಲ್ಲ ಪುಡಿ ಪುಡಿ ಆಗೋಗ್ತಾ ಇದೆ, ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿದೆ ಪೂರಿ. ಸಾಗು ಕೊಟ್ಟಿದ್ದಾರೆ, ಗ್ರೀನ್ ಸಾಗು. ಫಸ್ಟು ಸಾಗು ಜೊತೆ ಟೇಸ್ಟ್ ಮಾಡೋಣ. ಜಾಸ್ತಿ ಮಸಾಲ ಹಾಕಿಲ್ಲ ಸಾಗುಗೆ, ಎಲೆಕೋಸು ಹಾಕಿದ್ದಾರೆ, ಕ್ಯಾರೆಟು ಬೀನ್ಸ್ ಏನು ಕಾಣಿಸ್ತಾ ಇಲ್ಲ, ಕಡಲೆಬೇಳೆ ಹಾಕಿದ್ದಾರೆ. ಮೈಲ್ಡ್ ಆಗಿದೆ, ತುಂಬ ಖಾರ ಇಲ್ಲ, ಕರೆಕ್ಟಾಗಿದೆ. ಸೂಪರ್ ಪೂರಿ. ಈಗ ನೆಕ್ಸ್ಟು ಖಾರಾಬಾತ್ ತೊಗೊಂಡಿದ್ದೀನಿ. ವಿದ್ಯಾರ್ಥಿ ಭವನ್ ಖಾರಾಬಾತ್ ಟೇಸ್ಟ್ ಮಾಡೋಣ. ನೋಡೋಕೆ ಫುಲ್ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಕ್ಯಾರೆಟು ಬೀನ್ಸ್ ಹಾಕಿದ್ದಾರೆ, ಟೊಮೆಟೊ ಹಾಕಿದ್ದಾರೆ, ಈರುಳ್ಳಿ ಕಾಣಿಸ್ತಾ ಇದೆ. ಭವನ್ ಖಾರಾಬಾತು ಸೂಪರ್ ಆಗಿದೆ ಖಾರಾಬಾತು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಬರ್ತಾ ಇದೆ. ಶುಂಠಿ ಬೆಳ್ಳುಳ್ಳಿ ಹಾಕಿದ್ದಾರೆ, ಮಸಾಲ ಹಾಕಿದ್ದಾರೆ, ಚೆನ್ನಾಗಿದೆ ಖಾರಾಬಾತು. ಸಾಫ್ಟ್ ಆಗಿದೆ, ಚೆನ್ನಾಗಿ ಬೆಂದಿದೆ. ಈರುಳ್ಳಿ ಅಷ್ಟೇ ಸ್ವಲ್ಪ ಹಾಫ್ ಬೆಂದಿದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಸಿಗ್ತಾ ಇದೆ ಈರುಳ್ಳಿ ಬಾಯಿಗೆ. ಆಲೂಗಡ್ಡೆ ಹಾಕಿದ್ದಾರೆ, ಡಿಫ್ರೆಂಟ್ ಆಗಿದೆ ಎಲ್ಲದಕ್ಕೆ. ಫ್ರೆಂಡ್ಸ್, ಈಗ finally the famous iconic Vidyarthi Bhavan ಹೋಟೆಲ್ದು ಮಸಾಲೆ ದೋಸೆ ರೆಡಿಯಾಗಿ ಬಂದಿದೆ ಟೇಬಲ್ಗೆ. ಈಗ ಚಟ್ನಿ ಹಾಕ್ತಾ ಇದ್ದಾರೆ. ತೆಳ್ಳಗಿದ್ರೂ ಚಟ್ನಿ ಫುಲ್ ವಾಟ್ರಿ ವಾಟ್ರಿ ಆಗಿಲ್ಲ, ತಿಕ್ಕಾಗೇ ಇದೆ. ಮಸಾಲೆ ದೋಸೆ ಬಿಸಿ ಬಿಸಿ ಇದೆ. ಈಗ ತಾನೇ ಎಲ್ಲರಿಗೂ ಒಟ್ಟಿಗೆ ಹಾಕಿ ಎಲ್ಲ ಟೇಬಲ್ಗೂ ಸಪ್ಲೈ ಮಾಡ್ತಾ ಇದ್ದಾರೆ.
ಇವಾಗ ವಿದ್ಯಾರ್ಥಿ ಭವನ್ ಮಸಾಲೆ ದೋಸೆ ಟೇಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ ಕಲರ್ ಸಖತ್ತಾಗಿದೆ. ಅದೇ ಇಲ್ಲಿ ಸ್ಪೆಷಾಲಿಟಿ ವಿದ್ಯಾರ್ಥಿ ಭವನ್ ಮಸಾಲೆ ದೋಸೆನಲ್ಲಿ ಕಲರ್ ತುಂಬ ಚೆನ್ನಾಗಿರುತ್ತೆ. ಚಟ್ನಿನೂ ಅಷ್ಟೇ ತೆಳ್ಳಗಿದೆ. ವಾವ್, ಸೂಪರ್ ಆಗಿದೆ ನೋಡಿ. ಮುರಿದ್ರೇನೆ ಗೊತ್ತಾಗುತ್ತೆ, ತುಪ್ಪ ಎಲ್ಲ ಫುಲ್ ಕೈಗೆಲ್ಲ ಮೆತ್ಕೊಂತ ಇದೆ, ಕೈಗೆಲ್ಲ ಫುಲ್ ಹರಡ್ಕೊಂಡ್ಬಿಟ್ಟಿದೆ ತುಪ್ಪ. ಪಲ್ಯ ಜಾಸ್ತಿನೇ ಹಾಕಿದ್ದಾರೆ. ಟೇಸ್ಟ್ ಮಾಡೋಣ ಇವಾಗ ಚಟ್ನಿ ಜೊತೆಗೆ. ಆಗ್ತಾ ಇದೆ. ಪಲ್ಯ ಎಲ್ಲ ಜಾಸ್ತಿನೇ ಹಾಕಿದ್ದಾರೆ ನೋಡಿ. ಮುರಿದ್ರೇನೆ ಗೊತ್ತಾಗುತ್ತೆ ತುಪ್ಪ ಹೆಂಗ್ ಬರ್ತಾ ಇದೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ದೋಸೆ, ಕಲರ್ ಸಖತ್ತಾಗಿದೆ. ಚಟ್ನಿನೂ ಅಷ್ಟೇ ತುಂಬ ಖಾರ ಇಲ್ಲ, ಮೈಲ್ಡ್ ಆಗಿದೆ. ಚಟ್ನಿನೂ ಅಷ್ಟೇ ಫುಲ್ ಡಾರ್ಕ್ ಕಲರ್ ಇಲ್ಲ, ಲೈಟ್ ಕಲರ್ ಇದೆ. Wow, super. ನೋಡಿ ಫ್ರೆಂಡ್ಸ್, ಪಲ್ಯ ಜಾಸ್ತಿನೇ ಕೊಟ್ಟಿದ್ದಾರೆ. ದೋಸೆ ಒಳಗಡೆ ಎಲ್ಲ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ಮೇಲ್ ಫುಲ್ಲು ಕ್ರಿಸ್ಪಿಯಾಗಿದೆ, ತೂತ್ ತೂತಾಗಿದೆ. ದಪ್ಪ ಇದೆ ನೋಡಿ ದೋಸೆ. ಬೇರೆ ಹೋಟೆಲ್ಸ್ ಕಂಪೇರ್ ಮಾಡಿದ್ರೆ ಇಲ್ಲಿ ಥಿಕ್ನೆಸ್ಸು ಜಾಸ್ತಿ ಇದೆ, ದಪ್ಪ ಇದೆ. ಒಳಗಡೆ ಎಲ್ಲ ನೋಡಿ ಎಷ್ಟು ತೂತ್ ತೂತಾಗಿದೆ, ಮೇಲ್ಗಡೆ ಫುಲ್ಲು ಕ್ರಿಸ್ಪಿಯಾಗಿದೆ. ಇವಾಗ ಆಲೂಗಡ್ಡೆ ಪಲ್ಯ ತಿಂತಾ ಇದ್ದೀನಿ. ಇವಾಗ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಎರಡೂ ಹಾಕೊಂಡು ತಿಂತಾ ಇದ್ದೀನಿ. ನೋಡಿ ಹೆಂಗಿದೆ, ಸೂಪರ್ ಆಗಿದೆ. ಆಚೆ ಕಡೆ ಫುಲ್ಲು ಫಿಂಗರ್ಸ್ಗೆಲ್ಲ ತುಪ್ಪ ಆಗೋಗ್ಬಿಟ್ಟಿದೆ, ಅಷ್ಟು ತುಪ್ಪ ಹಾಕಿದ್ದಾರೆ.
ನಾನು ತುಂಬ ವರ್ಷದಿಂದ ಇಲ್ಲೇ ಬರ್ತಿರೋದು.
ಹಾಂ,
ಇಲ್ಲಿ ಫೇಮಸ್ ಇರೋದು ಮಸಾಲೆ ದೋಸೆ. ಸೊ ಸಾಗು ಮಸಾಲೆ ದೋಸೆ ತುಂಬ ಇಷ್ಟ ಇಲ್ಲಿ. ಅದು ಬಿಟ್ಟರೆ ಕಾಫಿ. ಸೊ ಈ ಎರಡು ಐಟಮ್ ತುಂಬ ಇಷ್ಟ ಇಲ್ಲಿ.
ಓಕೆ, ಐಟಮ್ಸ್ ಇಷ್ಟ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಂಗೆ ಇವಾಗ I think 25 ಇಯರ್ಸಿಂದ ಇಲ್ಲೇ ಬರ್ತೀನಿ.
ಮಸಾಲೆ ದೋಸೆ ಫೇಮಸ್ ಇಲ್ಲಿ, ನಿಮಗೆ ಫೇವ್ರೇಟು ನಿಮಗೆ ಸಾಗು ಮಸಾಲೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ, coffee.
ಹೌದು. ಹಾಂ.
Thank you madam, thank you sir. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ಹೋಟೆಲ್ಗೆ?
1968 to 1973 ದಿನ ಬರ್ತಾ ಇದ್ವಿ BMS ಕಾಲೇಜಿಂದ.
ನೀವು ಬರ್ತಾ ಇರೋದು ಎಷ್ಟು ದಿನ ಬರ್ತೀರಾ? ಓ ಮೈ god, BMS college. ಓ, ಅವಾಗ ಡೈಲಿ ಬರ್ತಾ ಇದ್ರಿ ಟಿಫನ್ ಮಾಡೋಕ್ಕೆ. ಏನು ಇಷ್ಟ ನಿಮಗೆ ಈ ಹೋಟೆಲಲ್ಲಿ?
ಈ ಹೋಟ್ಲಲ್ಲಿ ಏನು ಇಷ್ಟ ಅಂದರೆ, ಮೊದಲು ಇಷ್ಟ ಆಗೋದು ಲೈನ್ ಇರ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ,
ಟೇಬಲ್ ಹತ್ರ ಬಂದು ನಿಂತ್ಕೊಳ್ಳೋದು, ಅವ್ರನ್ನ ಕೇಳೋದು, ಕಾಫಿ ಹೇಳಿದ್ರ, ಸ್ವೀಟ್ ಹೇಳಿದ್ರ, ಎದ್ದೋಗ್ತೀರಾ ಅಂದ್ಬಿಟ್ಟು ನಾವು ಕೂತ್ಕೊಳ್ಳೋದು.
ಓಕೆ, ಕೂತ್ಕೊಳ್ಳೋದು. ಸೊ ಏನು ನಿಮಗೆ ಇಲ್ಲಿ ಫೇವ್ರೇಟ್ ಇಲ್ಲಿ ಡಿಶ್ಶು?
ಫೇವ್ರೆಟ್ ದೋಸೆ, ವಡೆ ಚೆನ್ನಾಗಿರುತ್ತೆ.
ದೋಸೆ, ವಡೆ. ಸುಮಾರು ಒಂದು 30-40 ವರ್ಷದಿಂದ ಬರ್ತಾ ಇದ್ದೀರಾ ಹಾಗಾದರೆ ನೀವು?
ನಾವು ಇಲ್ಲಿಗೆ ಬಂದಾಗೆಲ್ಲ ಬರ್ತಾ ಇರ್ತೀವಿ.
ಬರ್ತಾ ಇದ್ದೀರಿ.
ಹಾಂ,
ಹೌದಾ? ನಿಮ್ಗೇನು ಇಷ್ಟ ಮೇಡಮ್ ಇಲ್ಲಿ? ನಿಮ್ಗೇನು ಫೇವ್ರೇಟ್ ಇಲ್ಲಿ? ಪೂರಿ ಸಾಗು. ಪೂರಿ ಸಾಗು. ಓಕೆ, 49 ವರ್ಷದಿಂದ.
49 ವರ್ಷದಿಂದ ಬರ್ತಾ ಇರ್ತೀವಿ.
ಓ ಸೂಪರ್.
ಇಲ್ಲ, 54 ಇಯರ್ಸ್.
54 ಇಯರ್ಸಿಂದ. ಓ, ನೀವು ಇದೇ ಏರಿಯಾದವರೇ ಹಾಗಾದರೆ?
ಬೆಂಗಳೂರಲ್ಲಿ ಇದ್ದು, ಬಟ್ ಇವಾಗ ಅಮೇರಿಕಾದಲ್ಲಿ.
ಹಾಂ, ಇವಾಗ ಅಮೇರಿಕಾದಲ್ಲಿರೋದಾ? ಓ, ಮತ್ತೆ ವೆಕೇಷನ್ಗೆ ಅಂತ ಬಂದಿದ್ದೀರಾ ಸುಮ್ಮನೆ?
ಬಂದಾಗೆಲ್ಲ ಇಲ್ಲಿ ಬರ್ತೀವಿ.
ಬಂದಾಗಿಲ್ಲ. ಇಲ್ಲ, ಸೂಪರ್. ಸ್ಪೆಷಲಾಗಿ ಟೇಸ್ಟ್ ಮಾಡೋಕ್ಕೆ. ಹಾಂ, ಇವತ್ತು ಫ್ರೀ ಇದೆ. ಸ್ಯಾಟರ್ಡೆ ಸಂಡೇ ಫುಲ್ ರಶ್ ಇರುತ್ತಲ್ಲ. ಇಲ್ಲ, ನಾನು ಬರೀ ಇಂಟರ್ವ್ಯೂ ಮಾಡ್ತಾ ಇರೋದು. Okay sir, thank you so much. So enjoy your day.
Okay, thank you.
Tiffin ಆದಮೇಲೆ ಕಾಫಿ ತೊಗೊಂಡ್ವಿ, ಅದು ತುಂಬ ಚೆನ್ನಾಗಿತ್ತು. ಇದು ವಿದ್ಯಾರ್ಥಿ ಭವನ್ ಹೋಟೆಲ್ದು ಪಾರ್ಸೆಲ್ ಕೌಂಟರು. ಹೋಟೆಲ್ ಪಕ್ಕನೇ ಇದೆ, ಹೊಸದಾಗಿ ಓಪನ್ ಆಗಿರೋದು, 10 ಮಂತ್ಸ್ ಬ್ಯಾಕ್ ಓಪನ್ ಆಗಿದೆ. ಇಲ್ಲಿ ಸ್ವಿಗ್ಗಿ ಕೂಡ ಆರ್ಡರ್ ತೊಗೊತಾರೆ, ಸ್ವಿಗ್ಗಿನಲ್ಲಿ ಕೂಡ ಆರ್ಡರ್ ಮಾಡ್ಬೋದು. ನಾವೇ ಬಂದು ಡೈರೆಕ್ಟಾಗಿ ಕೂಡ ಪಾರ್ಸೆಲ್ ತೊಗೊಂಡು ಹೋಗ್ಬೋದು. ವಿದ್ಯಾರ್ಥಿ ಭವನ್ದು ವಾಟ್ಸಪ್ ನಂಬರ್ ಕೂಡ ಇದೆ. ಇದಕ್ಕೆ ಹಾಯ್ ಅಂತ ನಾವು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಅಲ್ಲಿಂದ ಅವರೇ ಒಂದು ಲಿಂಕ್ ಕಳಿಸ್ತಾರೆ. ಆ ಲಿಂಕಿಂದ ನಾವು ಆರ್ಡ್ರ್ ಮಾಡ್ಬೋದು ಡೆಲಿವರಿಗೆ. ಫ್ರೆಂಡ್ಸ್, vidyarthi bhavan hotel ಶುಕ್ರವಾರ ಹಾಲಿಡೇ ತೊಗೊತಾರೆ. ಮತ್ತು ಮಂಡೇ ಸೋಮವಾರದಿಂದ ಥರ್ಸ್ಡೇ ತನಕ ಓಪನ್ ಇರುತ್ತೆ. ಅಂದರೆ ಬೆಳಗ್ಗೆ 6:30ರಿಂದ ಬೆಳಗ್ಗೆ 11:30 ತನಕ, ಮತ್ತು ಮಧ್ಯಾಹ್ನ 2 ಗಂಟೆಗೆ ಓಪನ್ ಆದರೆ ರಾತ್ರಿ 8 ಗಂಟೆ ತನಕ ಇರುತ್ತೆ. ಸ್ಯಾಟರ್ಡೇ ಸಂಡೇ ಮತ್ತು ಗೌರ್ಮೆಂಟ್ ಹಾಲಿಡೇಸ್ ಇದ್ದಾಗ ಬೆಳಗ್ಗೆ 6:30ರಿಂದ 12 ಗಂಟೆ ತನಕ, ಮಧ್ಯಾಹ್ನ 12 ಗಂಟೆ ತನಕ, ಮತ್ತು ಮಧ್ಯಾಹ್ನ 2:30ಗೆ ಸ್ಟಾರ್ಟ್ ಆದರೆ ರಾತ್ರಿ 8 ಗಂಟೆ ತನಕ ಓಪನ್ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ಮಸಾಲೆ ದೋಸೆ, ಪೂರಿ ಸಾಗು, ಖಾರಾ ಬಾತು, ಕೇಸರಿ ಬಾತು ಮತ್ತು ಇಡ್ಲಿ, ವಡೆ, ಸಾಂಬಾರು ಎಲ್ಲ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.